Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ವಾಯ್ಸಲ್ಲಿ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಇಗ್ನೋರ್ ಮಾಡಿ, ಯಾಕಂದರೆ ಫ್ಯಾನ್ ಸೌಂಡು ಆ ಥರ ಬರ್ತಾಯಿದೆ. ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಎಲ್ಲ ಹಿಂದಿನ ದಿನ ಸೆವೆಂಟಿ ಫೈವ್ ಪರ್ಸೆಂಟ್ ಹಿಂದಿನ ದಿನವೇ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸನ ಮುಗಿಸ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಏನು ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋ ಅಂಥದ್ದು ಅಷ್ಟೇ. ಆ್ಯಂಡ್ ಅಮ್ಮ ಹೂವು ಎಲ್ಲ ತಂದು ಕೊಟ್ಟಿದ್ದರು. ಬೆಳಗಿನ ಜಾವನೇ ಹೋಗಿ ಮಾರ್ಕೆಟಲ್ಲಿ ಹೋಗಿ ಹೂವು ತೊಗೊಂಬಂದು ಕೊಡ್ತಾರೆ. ಸೊ ಫ್ರೆಶ್ ಆಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಪೂಜೆ ಮಾಡಿದೆ. ನನಗೆ ಗುರುವಾರ ಅಂದ್ರೇ ಒಂಥರ ನೆಮ್ಮದಿ ಅನಿಸುತ್ತೆ. ಗುರುವಾರ ಪೂಜೆ ಮಾಡಿದ್ರೇ ಒಂಥರ ನನಗೆ ಗುರುವಾರ. ಆ್ಯಂಡು ನೀವು ಯಾರೆಲ್ಲ ರಾಯರ ಫ್ಯಾನ್ಸ್ ಇದ್ದೀರಾ ಅವರೆಲ್ಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನಮ್ಮ ರಾಯರ ಸೇವೆ ಮಾಡ್ತಿದ್ದೀರಾ ಅನ್ನೋದನ್ನು ನಾನು ತಿಳ್ಕೊಳ್ತೀನಿ. ಆ್ಯಂಡ್ ಪೂಜೆ ಮಾಡೋದ್ರಲ್ಲಿರೋ ಖುಷಿ, ಸಂತೋಷ, ನೆಮ್ಮದಿ ಬೇರೆ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ನಾ ಎಕ್ಸ್ಪೆಷಲಿ ನನಗೆ ಗುರುವಾರ ಅಂದ್ರೇ ಫೇವ್ರೆಟ್ಟು. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ತಿಂಡಿಗೆ ರಾಗಿ ರೊಟ್ಟಿ ಮಾಡಿದರು. ಸೊ ತಿನ್ಕೊಂಡು ಇವತ್ತಿನ ಡೇ ಹೀಗಿತ್ತು. ಆ್ಯಂಡ್ ಪೂಜೆ ಈ ಥರ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗೆ ಮಾಡ್ತೀನಿ, ಜಾಸ್ತಿ ಎಲ್ಲ ಏನು ಇದು ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ದೊಡ್ಡ ಫೋಟೋ ತರಬೇಕು ಅಂತ ಆಸೆ ಇದೆ ರಾಯರದು. ನೋಡೋಣ ಯಾವಾಗ ರಾಯರು ಮತ್ತೆ ನಮ್ಮ ಮನೆಗೆ ಬರ್ತಾರೆ ಅಂತ. ಸೊ ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಅದಾದಮೇಲೆ ಹಣ್ಣಿತ್ತು, ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ. ನನ್ನ ಮಗಳಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ, ತಿಂತಾನೇ ಇರ್ತಾಳೆ. ಅದಾದಮೇಲೆ ಒನ್ ಅವರ್ ಗ್ಯಾಪ್ ಕೊಟ್ಟು ಅದಾದಮೇಲೆ ರಾಗಿ ರೊಟ್ಟಿ ಗೊಜ್ಜು ಮಾಡಿತ್ತು ಅಮ್ಮ. ಈ ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ತುಂಬಾ ಇಷ್ಟ ನನಗೆ ರಾಗಿ ರೊಟ್ಟಿ ಅಂದರೆ. ನಮ್ಮಮ್ಮ ಇದ್ದರೆ ಮನೆಯಲ್ಲಿ ರಾಗಿ ರೊಟ್ಟಿ ಮಾಡಿಸ್ಕೊಂಡು ತಿಂತಾನೇ ಇರ್ತೀನಿ ನಾನು. ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತಿ ಕೂಡ. ನೀವು ಇದನ್ನು ದೋಸೆ ನಿಮ್ಮ ಮನೆಯಲ್ಲಿ ರಾಗಿ ತಿನ್ನಲ್ಲ ಅನ್ನೋರು ರಾಗಿ ದೋಸೆ ಮಾಡಿಕೊಡಿ, ರಾಗಿ ರೊಟ್ಟಿ ಮಾಡಿಕೊಡಿ, ರಾಗಿ ಪಡ್ಡು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಪಡ್ಡು ಹೇಗೆ ಮಾಡ್ತೀವೋ ಅದಕ್ಕೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಮಾಡೋ ಅಂಥದ್ದು ಅಷ್ಟೇ. ಸೊ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕೊನೆವರೆಗೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಏನಪ್ಪ ಆಯ್ ಮಾಡು ಪಾಪ, ಪಾಪ ಆಯ್ ಮಾಡ. ಊಟ ಆಯ್ತಾ?
ಊಟ.
ಆಯ್ತಾ? ಏನು ತಿಂದೆ?
ಅನ್ನ.
ಏ ಆಮೇಲೆ
ಅಜ್ಜಿ ಬಾಯ್ ಅನ್ನು.
ಬಾಯ್.
ಅಜ್ಜಿ.
ಅಜ್ಜಿಯೇನು ಅಣ್ಣ ಬಾ ಏನು ಮಾತಾಡಿ.
ಬರೀ ಮೊಬೈಲ್, ಬರೀ ಮೊಬೈಲ್. ಪಾಪ. To you.
Happy to you.
ಅಣ್ಣ.
Happy birthday. Happy to you.
Happy to you.
Happy to you.
ರಾಜ ಬೆಂಗಳೂರಾಗಿದ್ದೀಯ?
Happy to you.
ರಾತ್ರಿ ಬೆಂಗಳೂರಾಗಿದ್ದೀಯ?
Hi guys.
ಬೆಳಗ್ಗೆ ಬಂದ್ರ?
I
Hi friends.
ಈ ಲೋಡ್ ಆಗಿತ್ತು ಗಾಡಿ.
Hi friends.
ಎಲ್ಲೈತಿ ಗಾಡಿ?
I
ನಮಸ್ಕಾರ.
ನಿಲ್ಸ, ನೀನು ಏನು ಮಾಡೋದು ಇಷ್ಟ.
ಊಟ ಆಯ್ತಾ?
ಲೋಡ್ ಗಾಡಿನೇ ನಿಲ್ತಿಲ್ಲ, ನೀನು ಬರ್ಬೇಕಾಯ್ತು.
ಊಟ ಆಯ್ತಾ ಕೇಳು.
ಯಾಕೆ?
ಊಟ ಆಯ್ತಾ ಅಂತ ಕೇಳು.
ಅವತ್ತು ಇಲ್ಲಿ ಬಂತು, ಅದಕ್ಕೆ ಬರ್ಲ.
ಊಟ ಆಯ್ತಾ?
Uta
ಆಯಿತು. ಹಾಂ,
ಗ್ಯಾರೇಜ್ ಅಂದ್ರೆ ಅಲ್ಲಿ Ballari road,
Didi
ಇಜ್ಜಿನೂ ಕುಡ್ದಾ?
ಬೆಂಗಳೂರು ರೋಡ್.
Mama Huh?
ಕಣ್ಣೆಲ್ಲೈತಪ್ಪ? ಕಣ್ಣು ಕಣ್ಣೆಲ್ಲೈತೆ?
Ya Appa
ಅಯ್ಯ ತೋರ್ಸು, ಕಣ್ಣೆಲ್ಲೈತೆ?
ಇಲ್ಲಿ ಇಲ್ಲಿ.
ಕಣ್ಣೈತೆ.
Kannu
ಹ್ಞೂ, ಮೂಗೆಲ್ಲೈತೆ? ಬಾಯಿ?
A
ಅಲ್ಲ, ಕೈ,
U
ಕಾಲು,
U
ಕಿವಿ, ಹಾಂ, ಕೂದಲು.
ಅಲ್ಲ ಅಲ್ಲ. ಏ ಫೋಟೋ ತೋರ್ಸಮ್ಮ ಬರ್ತಡೇ ಅದು.
ಜಾಣೆ ಅಲ್ಲಪ್ಪ ನೀನು? ಪಾಪ ಜಾಣೆನಾ ನೀನು? ಬಾಯ್ ಮಾಡೋರಿಗೆ, ಬಾಯ್ ಮಾಡೋರಿಗೆ ಪಾಪು, ಅವ್ರಿಗೆ ಬಾಯ್ ಮಾಡು ಪಾಪ, ಅವ್ರಿಗೆ ಬಾಯ್ ಮಾಡು.
ನಗು.
I bye.
Hi bye.
ಎಲ್ಲಿ ಕೊಡು ಇಲ್ಲಿ. ಎಲ್ಲಿ ನೋಡೋಣ, ಅದೆಲ್ಲ ನೋಡಿ ಇದನ್ನ ನನ್ಗೆಲ್ಲ.
ಹಾಂ.
ಅಲ್ಲ ಅಲ್ಲ, ನಗದ. ನನ್ ನೋಡಿ ಹಿಂಗ್ ನಗ್ತಾಳೆ. ಅಲ್ಲ ಅಲ್ಲ, ನೀನು ಹೇಳಿದ್ಕೆ ಅಕ್ಕ.
ಪಾಪು ಪಾಪು.
Papu
ದಿವ್ಯಕ್ಕನ.
ದಿವಿ ಎಲ್ಲಿ?
A
ದಿವಿ ಕರಿ.
Kibi Ba
ಎಲ್ಲೋದೆ?
ಬಾಯ್.
Ba
ದಿವ್ಯ.
ಎಲ್ಲೋದೆ ದಿವಿ? ಅಕ್ಕ ಎಲ್ಲೋದ್ಲು?
U
ವಂದನ ಎಲ್ಲಿ? ವಂದನ ಕ್ಯಾಂಡಿ ಎಲ್ಲಮ್ಮ
Dudi
ಹೋದ್ಲಾ? ನಿಶಾ, Nisha ಎಲ್ಲಿ?
U Dudi
ಸೂಜಿ ಮಾಡಿಸಿದ್ರಾ ನಿಶಂಗೆ, ವಂದನಂಗೆ?
ಮೊದ್ಲ ನಿಶೆ ಹೋಗೇ ಕಾಣ ಬೆಂಗಳೂರಿಗೆ ಹತ್ರ
ಲತಾ ಎಲ್ಲಿ?
U
ಲತಕ್ಕ
ಅವರು ಇರತಕ್ಕ.
Dudi
ಸೂಜಿ ಮಾಡಿದ್ರಾ?
ಆಗ್ಲೇ
ಯಾರಿಗೆ? ವಂದನಂಗೆ ಸೂಜಿ ಮಾಡಿದ್ರಾ?
ಏ ಸಮಯ ಎತ್ತವನ್ ಕಿತ್ತಾತಲೇ.
U Papa
ಯಾಕೆ? ಅಪ್ಪ ಆಗಿತ್ತಾ?
Dudi
ಸೂಜಿ ಮಾಡಿದ್ರಾ?
ಅದು ಸಾಂಬಾರ್ ಎತ್ತನ ಮಾಡೋಗಿರ್ತೋಗಿ.
ಸೂಜಿ ಮಾಡಿದ್ರಾ?
Papu Dudi
ಹಾಂ, ಹೌದಾ? ಯಾರಿಗೆ ಮಾಡಿದ್ರ?
Dudi
ಸೊ ನಾನಿಲ್ಲಿ ಮಧ್ಯಾಹ್ನದ ಅಡುಗೆಗೆ ಬೇಳೆ ಸಾರು ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ಸಾರಿಗೆ ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ನೀರು, ಉಪ್ಪು, ಅರಿಶಿನ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಒಂದು ಐದರಿಂದ ಆರು ವಿಶಿಲ್ ಕೂಗಿಸ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಟರೆ ಬೇಳೆ ಸಾರು ರೆಡಿ. ಆ್ಯಂಡ್ ಇಲ್ಲಿ ಅವ್ರ ಅಪ್ಪಾಜಿ ಗಾಡಿಗೆ ಹೋಗಿ ಬಂದು ಮಲ್ಕೊಂಡಿದ್ದಾರೆ. ಇಲ್ಲಿ ಅವ್ರ ಅಪ್ಪಾಜಿ ಕಾಲು ಒತ್ತುತ್ತಾವಳೆ. ಭಾರಿ ಪ್ರೀತಿ ಅಪ್ಪಾಜಿ ಅಂದರೆ ಭಾರಿ ಪ್ರೀತಿ. ಸೊ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ತಂದೆ ಮೇಲೇ ಪ್ರೀತಿ ಅಂತ ಎಲ್ರಿಗೂ ಗೊತ್ತು ಆ್ಯಂಡ್ ನಮಗೂ ಕೂಡ. ಸೊ ನಾವು ಯಾವಾಗಲೂ ನಮ್ಮಮ್ಮನ್ನ ರೇಗಿಸ್ತಾ ಇರ್ತೀವಿ, ನಮ್ಮಪ್ಪ ಇರಬೇಕಿತ್ತು ಕಣಮ್ಮ ಅಂತ. ಸೊ ಹಂಗೆ ಎಲ್ಲ ಕೆಲಸ ಆದಮೇಲೆ ಸಂಜೆ ಆರು ಆರೂವರೆಗೆ ಮತ್ತೆ ಸಂಜೆ ಪೂಜೆ ಮಾಡಿದೆ. ರಾಯರು ಪ್ರಸಾದ ಎಲ್ಲ ಕೊಟ್ಟಿದ್ದರು, ತುಂಬ ಖುಷಿ ಆಯಿತು ನೋಡಿ. ಆ್ಯಂಡ್ ಎಲ್ರಿಗೂ ಆ ರಾಯರು ಒಳ್ಳೇದು ಮಾಡಲಿ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಏನಿದೆಯೋ ಈ ಇದು ಈ ಇಯರು, ಸೊ ಎಲ್ರಿಗೂ ಹೊಸ ಬೆಳಕು ತರಲಿ, ಎಲ್ಲ ಕೆಲಸಗಳು ಆಗಲಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ವಾಕ್ ಮಾಡ್ತಾಯಿದ್ದೆ. ನನ್ನ ಮಗಳು ನೋಡಿ ಅವಳೇ ಹೋಗಿ ಹತ್ತುತ್ತಾಳೆ. ಭಾರಿ ಹೆವೀ ಸಿದಿಗೆ ಹತ್ತೋದು ಇಳಿಯೋದು ಮಾಡ್ತಾನೇ ಇರ್ತಾಳೆ. ನಮಗೆಲ್ಲಿ ಮೇಲೆ ಬಿದ್ದುಬಿಡ್ತಾಳೋ, ಕೆಳಗಿನ ಮೇಲಿಂದ ಕೆಳಗೆ ಬಿದ್ದುಬಿಡ್ತಾಳೋ ಅಂತ ಭಯ. ಹಾಗಾಗಿ ನೋಡ್ಕೊಂಡಿರ್ತೀನಿ. ನೋಡಿ ಹೆಂಗೆ ಹತ್ತೋದು. ಆದ್ರೂ ಭಾರಿ ಜಾಣೆ, ಬೀಳೋದಿಲ್ಲ, ಅಷ್ಟು ಸುಲಭವಾಗಿ ಬೀಳಲ್ಲ. ಹಂಗಾಗಿ ನಂಗೊಂದು ಸ್ವಲ್ಪ ಧೈರ್ಯ ಅಷ್ಟೇ, ಬೀಳೋದಿಲ್ಲ. ನೀಟಾಗಿ ಇಟ್ಕೊಂಡಿರ್ತಾಳೆ. ಇದುವರೆಗೂ ಭಾರಿ ಏನದು ಹುಷಾರಾಗಿರ್ತಾಳೆ. ಆ್ಯಂಡ್ ಮಕ್ಕಳಂದ್ರೇ ಹಿಂಗೆ, ಅವ್ರ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಇದಾಗಿತ್ತು ಗುರುವಾರದ ಲಾಗ್.
ಇದ್ದು ಲಾಲಿಪಾಪ್ನ
ಅಪ್ಪ.
ಅಪ್ಪಂಗೂ ನಿನಗೂ ಕೆಲಸ ಇಲ್ಲ ಮಾಡೋಕ್ಕೆ? ಕೆಲಸ ಇಲ್ಲ? ಹಾಂ, ಅದು ತಿನ್ನಬಾರ್ದು ಪಾಪ. ಏ ಸುಮ್ಮ ಕುತ್ಕೋಬೇಕಲ್ಲಿ. She she ಅಂಟುತ್ತೆ, ಸುಮ್ಮನೆ ಇರು, ಹಂಗೆ ಮಾಡ್ಬೇಡ ಪಾಪ. ಕೊಡಿಲಿ ಕೊಡಿಲಿ ಕೊಡಿಲಿ, ಬಿಸಾಕ್ತೀನಿ ಕೊಡು, ಬಿಸಾಕ್ತೀನಿ. ಕೊಜ್ಜು ಪಾಪ. ನಿನ್ನ ಹೆಸರೇನು? ಇಲ್ಲಿ ನೋಡು, ನಿನ್ನ ಹೆಸರೇನು? ವಿದುಷಿ. ವಿದುಷಿ.
ಗಿಡು.
ಗಿದಿಶು.
ನನ್ನ ಮಗಳು ಭಾರಿ ಹಠ ಅಂದರೆ ಹಠ. ಆ್ಯಂಡ್ ನನ್ನ ದೊಡ್ಡ ಮಗಳ ಥರ ಇವಳು ಬರೋದಿಲ್ಲ, ಭಾರಿನೇ ಹಠ ಮಾಡ್ತಾಳೆ. ಸೊ ಹಾಗಾಗಿ ನಾನು ಈ ಥರ ಒಂದು ಸ್ಪೂನ್ ಇಟ್ಕೊಂಡಿರ್ತೀನಿ, ಇಲ್ಲಾಂದರೆ ಮಾತು ಕೇಳೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಭಯ ಇಟ್ಟಿರಬೇಕು. ಆ್ಯಂಡ್ ನಾವು ನೋಡಿ ನಮ್ಮ ಥರ ಆಗೋದು ಬೇಡ ಅಂತ, ಯಾಕಂದರೆ ನಾವು ಹೆಂಗೆ ಅಂದರೆ ಯಾರಿಗೂ ಹೆದ್ರ್ಕೊಳಲ್ಲ, ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ. ಸೊ ನಮ್ಮ ಥರ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅವಾಗವಾಗ ಸ್ವಲ್ಪ ಈ ಥರ ಕ್ಲಾಸ್ ತಗೊಳ್ತಾ, ಹಾಗಂತ ಪ್ರೀತಿ ಮಾಡಲ್ಲ ಅಂತ ಏನೂ ಇಲ್ಲ, ಕೇರು ಮಾಡ್ತೀನಿ, ಪ್ರೀತಿ ಕೂಡ ಮಾಡ್ತೀನಿ.